Soundarya ತನ್ನ soundarya ಹಾಗೆ ತನ್ನ ಆಕ್ಟಿಂಗ್ ಸ್ಕಿಲ್ಸ್ಗಳಿಂದ ಅನೇಕ ಅಭಿಮಾನಿಗಳನ್ನ ಗೆದ್ದಿದ್ದಾರೆ. ಹಾಗೆ ಹಿಂದಿ, ತೆಲುಗು, ತಮಿಳ್, ಮಲಯಾಳಂ, ಕನ್ನಡ ಹಾಗೆ ಇನ್ನು ಹಲವಾರು ಭಾಷೆಗಳಲ್ಲಿ ಆಕ್ಟಿಂಗ್ ಮಾಡಿ ದೊಡ್ಡ ದೊಡ್ಡ ಸ್ಟಾರ್ಸ್ಗಳ ಜೊತೆಗೆ ಆಕ್ಟಿಂಗ್ ಮಾಡಿ ತನಗಾಗಿ ದೊಡ್ಡ ರೆಪ್ಯುಟೇಷನ್ ಅನ್ನ ಗಳಿಸಿಕೊಂಡಿದ್ದಾರೆ. ಜೂನಿಯರ್ ಸಾವಿತ್ರಿ ಎಂದೇ ಹೆಸರಾದ soundarya 120ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ದಾರೆ. soundarya ಅವರು ತಮ್ಮ 12 ವರ್ಷಗಳ ಫಿಲ್ಮ್ ಇಂಡಸ್ಟ್ರಿಯ ಜರ್ನಿಯಲ್ಲಿ ಅನೇಕ ಪ್ರಶಸ್ತಿಗಳು ಹಾಗೆ ಅನೇಕ ಬಹುಮಾನಗಳನ್ನ ಗೆದ್ದಿದ್ದಾರೆ. ಹಾಗೆ ಫಿಲ್ಮ್ಸ್ ಅಲ್ಲಿ ಇಷ್ಟೊಂದು ಯಶಸ್ಸನ್ನ ಕಂಡಿರೋ soundarya ತನ್ನ ಪರ್ಸನಲ್ ಹಾಗೆ ಪೊಲಿಟಿಕಲ್ ಲೈಫಲ್ಲಿ ಇಷ್ಟೊಂದು ಸಕ್ಸಸ್ನ ಕಾಣೋಕೆ ಸಾಧ್ಯ ಆಗಲಿಲ್ಲ. ಮದುವೆಯಾದ ಒಂದು ವರ್ಷದೊಳಗೆ ತನ್ನ ಹಸ್ಬೆಂಡ್ಗೆ ಹಾಗೆ ಫಿಲ್ಮ್ ಫ್ಯಾನ್ಸ್ಗೆ ದೊಡ್ಡ ಶಾಕ್ನ ಕೊಟ್ಟರು. ಹಾಗೆ ಒಂದು ಹೆಲಿಕಾಪ್ಟರ್ ಆಕ್ಸಿಡೆಂಟ್ ಅಲ್ಲಿ ನಿಧನಗೊಂಡ್ರು. ಸಾವು, ಆಕ್ಸಿಡೆಂಟ್ ನಿಜವಾಗ್ಲೂ ಹೆಂಗಾಯ್ತು? ಇದ್ರ ಹಿಂದೆ ಯಾರಾದ್ರೂ ಇಂಟೆನ್ಷನಲಿ ರೀಸನ್ ಆಗಿದಾರಾ? ಹಾಗೆ ಇಷ್ಟು ವರ್ಷಗಳ ಆದ್ಮೇಲೆ ಈ ಕೇಸಲ್ಲಿ ಮೋಹನ್ ಬಾಬು ಅವರು ಯಾಕೆ ಭಾಗಿಯಾಗಿದ್ದಾರೆ? ಸೊ ಈ ಎಲ್ಲಾ ಕ್ವಶನ್ಸ್ಗಳಿಗೆ ನಾವು ಈ ವಿಡಿಯೋದಲ್ಲಿ ಆನ್ಸರ್ಸ್ನ ನೋಡೋಣ. 2004 ಏಪ್ರಿಲ್ನಲ್ಲಿ ಆಂಧ್ರ ಪ್ರದೇಶ್ ಎಲೆಕ್ಷನ್ ಪ್ರಮೋಷನ್ಸ್ ಬಹಳ ಜೋರಾಗಿನೇ ನಡೀತಿದ್ವು. ಒಂದ್ ಕಡೆ TDP ಮತ್ತು BJP ಜೊತೆಯಾಗಿ ಸೇರಿ ಕಾಂಪೀಟ್ ಕೊಡ್ತಾ ಇದ್ರೆ, ಇನ್ನೊಂದ್ ಕಡೆ ಕಾಂಗ್ರೆಸ್ ಮತ್ತು TRS ಜೊತೆಯಾಗಿ ಸೇರಿ ಕಾಂಪೀಟ್ ಕೊಡ್ತಾ ಇದ್ದಾರೆ. ಸತತ ಮೂರನೇ ಬಾರಿಗೆ CM ಆಗ್ಬೇಕು ಅಂತ ಚಂದ್ರಬಾಬು ನಾಯ್ಡು ಅವರು ಇದ್ರೆ, ಇನ್ನೊಂದ್ ಕಡೆ ಏನೇ ಆಗ್ಲಿ ಕಾಂಗ್ರೆಸ್ನ ಪವರ್ಗೆ ತರಬೇಕು ಅಂತ YS Rajashekhara Reddy ಅವರು ಇದ್ರು. ಈ ಪ್ರಮೋಷನ್ಸ್ಗಳಿಗಾಗಿ ಅವರು ಅನೇಕ ಫಿಲ್ಮ್ ಇಂಡಸ್ಟ್ರಿ ಆಕ್ಟ್ರೆಸಸ್ನ ಸಹ ಕಾಂಟ್ಯಾಕ್ಟ್ ಆದ್ರು. ಹಿಂಗೆ ಅನೇಕ ಫಿಲ್ಮ್ ಇಂಡಸ್ಟ್ರಿ ಆಕ್ಟ್ರೆಸಸ್ ತಮಗೆ ಮೆಚ್ಚಿದ ಪಕ್ಷಗಳನ್ನ ಡೈರೆಕ್ಟ್ ಆಗಿ ಅಥವಾ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಿಂಗೆ ಡೈರೆಕ್ಟ್ ಆಗಿ ಸಪೋರ್ಟ್ ಮಾಡಿದ ಕೆಲವೇ ಕೆಲವು ಫಿಲ್ಮ್ ಇಂಡಸ್ಟ್ರಿ ಆಕ್ಟ್ರೆಸಸ್ಗಳಲ್ಲಿ ಈ soundarya ಕೂಡ ಒಬ್ರು. ಈ ಟೈಮಲ್ಲಿ CH Sagar Rao BJP ಪರವಾಗಿ ಕರೀಂನಗರದ ಸಂಸದ ಅಭ್ಯರ್ಥಿಯಾಗಿ ಕಾಂಪೀಟ್ ಮಾಡ್ತಿದ್ರು. ಸೊ ಪ್ರಮೋಷನ್ ಅಲ್ಲಿ ಅವ್ರಿಗೆ ಸಪೋರ್ಟ್ ನೀಡೋಕೆ ಅಂತ ಹೈಕಮಾಂಡ್ soundarya ಅವ್ರನ್ನ ಡಿಸೈಡ್ ಮಾಡ್ತು. ಸೊ ಈ ಸೆಲೆಕ್ಷನ್ಗೆ ರೀಸನ್ ಅವರ ಎಲೆಕ್ಷನ್ಸ್. BJP ಸೇರುವ ಮೊದಲು ಅವರು ಏಪ್ರಿಲ್ 17 ರಂದು ಕರೀಂನಗರದಲ್ಲಿ ಪ್ರಮೋಷನ್ಗಾಗಿ ಡೇಟ್ನ ಫಿಕ್ಸ್ ಮಾಡಿದ್ರು. ಹಾಗೆ ಅವರ ಅಣ್ಣ, ಹಾಗೆ ಅವರ ಅತ್ತಿಗೆ ಮಕ್ಕಳು, ಹಾಗೆ ಅವರ ಅಣ್ಣನ ಫ್ರೆಂಡ್ಸ್ ಎಲ್ಲರೂ ಜೊತೆಯಾಗಿ ಸೇರಿ ಬೆಂಗಳೂರಲ್ಲಿರೋ ಜಕ್ಕೂರ್ ಏರ್ಪೋರ್ಟ್ಗೆ ಹೋದ್ರು. ಹಾಗೆ ಅವರು ಜರ್ನಿ ಮಾಡಬೇಕಿದ್ದ ಹೆಲಿಕಾಪ್ಟರ್ ಆಲ್ರೆಡಿ ಅಲ್ಲಿ ರೆಡಿ ಇತ್ತು. soundarya, ಅವರಣ್ಣ ಅಮರ್ನಾಥ್ ಹಾಗೆ ಅಮರ್ನಾಥ್ ಅವರ ಫ್ರೆಂಡ್ ಆದ ರಮೇಶ್ ಹೆಲಿಕಾಪ್ಟರ್ನ ಹತ್ತಿದ್ರು. ಹಾಗೆ ಪೈಲಟ್ ಕೂಡ ಹೆಲಿಕಾಪ್ಟರ್ನ ಸ್ಟಾರ್ಟ್ ಮಾಡಿದ್ರು. ಹಾಗೆ ಹೆಲಿಕಾಪ್ಟರ್ 50ರಿಂದ 60 ಅಡಿ ಮೇಲಕ್ಕೆ ಏರ್ತು. ಆದ್ರೆ ಇದ್ದಕ್ಕಿದ್ದಂತೆ ಹೆಲಿಕಾಪ್ಟರ್ ಅದಕ್ಕೆ ಅದೇ ತನ್ನ ಸುತ್ತಲೂ ತಾನೇ ತಿರುಗೋಕೆ ಸ್ಟಾರ್ಟ್ ಆಯ್ತು. ಸೊ ಏನಾಯ್ತು ಅಂತ ಹಿಂದೆ ಇದ್ದ ಜನ ಎಲ್ಲ ಕೇಳುವ ಮೊದಲೇ ಹೆಲಿಕಾಪ್ಟರ್ ವೇಗವಾಗಿ ಹೋಗಿ ನೆಲಕ್ಕೆ ಅಪ್ಪಳಿಸಿತು. ಕೂಡಲೇ ಹೆಲಿಕಾಪ್ಟರ್ನಿಂದ ಜ್ವಾಲೆಗಳು ಬರೋಕೆ ಸ್ಟಾರ್ಟ್ ಆದವು. ಕಳಿಸೋಕೆ ಬಂದವರೆಲ್ಲರೂ ಆ ಸ್ಫೋಟದ ಶಬ್ದಕ್ಕೆ ಕೇಳಿ ಹಿಂತಿರುಗಿ ನೋಡಿದ್ರು. ಆದ್ರೆ ಅವ್ರಿಗೇನು ಅರ್ಥನೇ ಆಗ್ಲಿಲ್ಲ. ಇನ್ನೊಂದ್ ಕಡೆ ನೋಡಿದ್ರೆ ಹೆಲಿಕಾಪ್ಟರ್ ಇಂದ ಕಾಪಾಡಿ ಕಾಪಾಡಿ ಅಂತ ಜೋರಾಗಿ ಕೂಗೋದು ಕೇಳ್ಬಂತು. ಸೊ ತಕ್ಷಣ ಅಲ್ಲಿ ಏರ್ಪೋರ್ಟ್ನಲ್ಲಿ ಕೆಲಸ ಮಾಡ್ತಿದ್ದ ಸ್ಟಾಫ್ಸ್ಗಳು ಆ ಆಕ್ಸಿಡೆಂಟ್ಗೆ ಈಡಾದ ಹೆಲಿಕಾಪ್ಟರ್ ಹತ್ರ ಬಂದ್ರು. ಅವ್ರನ್ನೆಲ್ಲ ಕಾಪಾಡೋಕೆ ಅಂತ ಆ ಹೆಲಿಕಾಪ್ಟರ್ ಡೋರ್ಸ್ನ ಮುರಿಯೋಕೆ ಟ್ರೈ ಮಾಡ್ತಾರೆ. ಈ ಟೈಮಲ್ಲಿ ಅಲ್ಲಿದ್ದ ಜನರು ಆಲ್ರೆಡಿ soundarya ಅವರ ಸೀರೆ ಬೆಂಕಿಯಲ್ಲಿ ಉರಿಯೋದನ್ನ ನೋಡ್ತಾರೆ. ಸೊ ಅವ್ರನ್ನ ಹೆಂಗಾದ್ರೂ ಮಾಡಿ ಉಳಿಸ್ಬೇಕು ಅಂತ ಅನ್ಕೊಂಡ್ರು ಕೂಡ ಅಲ್ಲಿರೋ ಬೆಂಕಿ ಆಲ್ರೆಡಿ ಇನ್ನಷ್ಟು ಹೆಚ್ಚಾಗಿತ್ತು. ಒಂದು ದೊಡ್ಡ ಸ್ಫೋಟದ ಸೌಂಡ್ ಕೂಡ ಕೇಳಿಸ್ತು. ಸೊ ಬೆಂಕಿ ಹರಡೋಕೆ ಸ್ಟಾರ್ಟ್ ಆಯ್ತು. ಅಲ್ಲಿರೋ ರಕ್ಷಣಾ ಸಿಬ್ಬಂದಿಯವರು ಆ ಬೆಂಕಿಗೆ ಹೆದರಿ ತಮ್ಮ ಜೀವವನ್ನ ಉಳಿಸ್ಕೊಳ್ಳೋ ಸಲುವಾಗಿ ಹಿಂದಕ್ಕೆ ಓಡಿ ಹೋಗ್ತಾರೆ. ಹಿಂದಕ್ಕೆ ಓಡಿ ಬಂದ ರಕ್ಷಣಾ ಸಿಬ್ಬಂದಿಯವರಿಗೆ ಗಾಯಗಳು ಕೂಡ ಆಗ್ತವೆ.
ಬೆಂಕಿಯ ಕವರೇಜ್ ಎಷ್ಟರ ಮಟ್ಟಿಗೆ ಇತ್ತು ಅಂದ್ರೆ ಊಹಿಸೋಕ್ಕೂ ಕೂಡ ಕಷ್ಟ. ಹೆಲಿಕಾಪ್ಟರ್ ಅಷ್ಟು ಎತ್ತರದಿಂದ ಬಿದ್ದಾಗ ನೆಲದ ಮೇಲೆ ಸಿಕ್ಕಾಕೊಂಡ ಕಾರಣ ಅಲ್ಲಿರೋ ಜನರನ್ನ ಒಳಗೆ ಹೊರಗೆ ತರೋಕೆ ಬಹಳ ಕಷ್ಟ ಆಯಿತು. ಈ ಒಂದ್ ವೇಳೆ ಅದು ಸಿಕ್ಕಾಕೊಳ್ದೆ ಇದ್ದಿದ್ರೆ ಈಗ ಸಿಚುವೇಶನ್ ಇರ್ತಿರ್ಲೇನೋ. ಹಾಗೆ ಅಲ್ಲಿರೋ ಜನರು ಕೂಡ ಆ ಬೆಂಕಿಯನ್ನ ನಿಲ್ಸೋಕೆ ಅನೇಕ ಪ್ರಯತ್ನಗಳನ್ನ ಮಾಡ್ತಾರೆ. ಹಾಗೆ ಮಣ್ಣನ್ನು ಕೂಡ ಹೆಲಿಕಾಪ್ಟರ್ ಮೇಲೆ ಹಾಕ್ತಾರೆ. ಆದ್ರೆ ಈ ಮಧ್ಯೆ ಆಗ್ಬೇಕಿರೋ ಲಾಸ್ ಆಲ್ರೆಡಿ ಆಗಿತ್ತು. ಹೆಲಿಕಾಪ್ಟರ್ ಒಳಗಿದ್ದ 4 ಜನರು ಅವರ ಕಣ್ಣೆದುರೇ ಜೀವಂತವಾಗಿ ಸುಟ್ಟು ಹೋದ್ರು. ಸೊ ಸುಮಾರು 30 ನಿಮಿಷಗಳು ಆದ್ಮೇಲೆ ಆ ಬೆಂಕಿಯನ್ನ ಆರ್ಸೋಕೆ ಸಾಧ್ಯ ಆಯ್ತು. ಅರ್ಧ ಗಂಟೆ ಅಂದ್ರೆ ಅಕ್ಷರಶಃ ಅವರು ನರಕವನ್ನ ನೋಡಿರ್ಬೇಕು. ಆ ಸ್ಫೋಟ ಆದ್ಮೇಲೆ ಸಡನ್ ಆಗಿ ಅವರು ಸತ್ತೋಗಿದ್ರೆ ಅದು ಬೇರೆ ವಿಷಯ. ಆದ್ರೆ ಅವರಿನ್ನು ಬದುಕುಳಿಯೋ ಹೋಪ್ಸ್ ಅನ್ನ ಇಟ್ಕೊಂಡಿದ್ರು. ಸೊ ಹಿಂಗಾಗಿ ಅವ್ರು ಏನು ಮಾಡಕ್ ಆಗದೆ ಇರೋ ಸಿಚುವೇಶನ್ ಇಂದ ಅವ್ರು ಸತ್ತು ಹೋದ್ರು. ಮೃತದೇಹಗಳು ಐಡೆಂಟಿಫೈ ಮಾಡೋಕೆ ಆಗ್ಲಾರ್ದಷ್ಟು ಕಂಪ್ಲೀಟ್ ಆಗಿ ಸುಟ್ಟೋಗಿದ್ವು. soundarya ಅವರ ಬಾಡಿನ ಅವ್ರ ಹತ್ರ ಇದ್ದ ಫೋನಿನ ಆಧಾರದ ಮೇಲೆ ಐಡೆಂಟಿಫೈ ಮಾಡೋಕೆ ಸಾಧ್ಯ ಆಯಿತು. ಹಾಗೆ ಇನ್ನುಳಿದ ಬಾಡಿಗಳನ್ನ ಅದರ DNA ಟೆಸ್ಟ್ಗಳ ಮೂಲಕ ಅವರ ಬಾಡಿಯನ್ನ ಐಡೆಂಟಿಫೈ ಮಾಡೋಕೆ ಸಾಧ್ಯ ಆಯಿತು. ಸೊ ಇಂಥ ಒಂದು ಭಯಾನಕ ಬೆಂಕಿಯನ್ನ, ಇಂಥ ಒಂದು ಭಯಾನಕ ಆಕ್ಸಿಡೆಂಟ್ನ ನೋಡಿದ ಆ ಮೃತರ ಕುಟುಂಬದವರು ದಿಗ್ಭ್ರಮೆಗೊಳ್ತಾರೆ, ಶಾಕ್ ಆಗ್ತಾರೆ. ಈ ವಿಷಯ ತಿಳಿದ ಮೇಲೆ ಫಿಲ್ಮ್ ಇಂಡಸ್ಟ್ರಿ ಹಾಗೆ ಸಿನಿಮಾ ಫ್ಯಾನ್ಸ್ ಆಘಾತಗೊಂಡ್ರು. ಹಾಗೆ ದೊಡ್ಡ ದೊಡ್ಡ ಸ್ಟಾರ್ಸ್ ಹಾಗೇನೆ ಫ್ಯಾನ್ಸ್ ಅವರ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿದ್ರು. ಹಾಗೆ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇಷ್ಟೊಂದು ಸಕ್ಸಸ್ ಅನ್ನ ಕಂಡ soundarya ಅವರ ಪೊಲಿಟಿಕಲ್ ಲೈಫಲ್ಲಿ ಎತ್ತರಗಳನ್ನ ನೋಡೋಕೆ ಸಾಧ್ಯ ಆಗಲಿಲ್ಲ. ಅವರ ಪೊಲಿಟಿಕಲ್ ಲೈಫಲ್ಲಿ ಅಷ್ಟೇ ಅಲ್ಲ, ಅವರ ಮ್ಯಾರೇಜ್ ಲೈಫಲ್ಲೂ ಕೂಡ ಅನೇಕ ಸಿಹಿ ಕ್ಷಣಗಳನ್ನ ಕಳ್ಕೊಂಡ್ರು. ಮದುವೆಯಾದ ಒಂದು ವರ್ಷದೊಳಗೆ ಅವರ ಪತಿಯನ್ನ ಬಿಟ್ಟು ದೂರ ಹೋದ್ರು. ಹಾಗೆ soundarya ಅವರ ಮರಣದ ನಂತರ ಅನೇಕ ಪಿತೂರಿಗಳು ಕ್ರಿಯೇಟ್ ಆದವು. ಇನ್ಫ್ಯಾಕ್ಟ್ ಹೆಲಿಕಾಪ್ಟರ್ ಮತ್ತು ವಿಮಾನಗಳನ್ನು ಹಾರಿಸೋ ಮುಂಚೆ ಡೆಫಿನೆಟ್ ಆಗಿ ಅದನ್ನ ಒಮ್ಮೆ ಟೆಸ್ಟ್ ಮಾಡಿರ್ತಾರೆ. ಅಂದ್ರೆ ಅದರಲ್ಲಿ ಎಷ್ಟು ಫ್ಯೂಯಲ್ ಇದೆ, ಹಾಗೆ ಇಂಜಿನಲ್ಲಿ ಏನಾದರೂ ಸಮಸ್ಯೆ ಇದೆಯಾ, ಹಾಗೆ ಅದರ ವೇಟ್ ಎಷ್ಟು, ಹಿಂಗೆ ಡೆಫಿನೆಟ್ ಆಗಿ ಅದನ್ನ ಟೆಸ್ಟ್ ಮಾಡಿರ್ಬೇಕು. ಆದ್ರೆ ಆ ದಿನ ಅವರು ಜರ್ನಿ ಮಾಡಿದ ಆ ಹೆಲಿಕಾಪ್ಟರ್ನ ಟೆಸ್ಟ್ ಮಾಡಿರ್ಲಿಲ್ಲ. ಅವರು ಡೈರೆಕ್ಟ್ ಆಗಿ ಹಾರೋಕೆ ರೆಡಿಯಾಗಿದ್ರು. ಸೊ ಹೆಲಿಕಾಪ್ಟರ್ನ ಟೆಸ್ಟ್ ಮಾಡದೆ ಯೂಸ್ ಮಾಡೋದರ ಹಿಂದೆ ಅನೇಕ ಅನುಮಾನಗಳಿದಾವೆ. ಏಷ್ಯನ್ ಪೆಸಿಫಿಕ್ ಏರ್ಪೋರ್ಟ್ನಲ್ಲಿ ವರ್ಕ್ ಮಾಡ್ತಿದ್ದವರು ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂದ್ರೆ, ಇಂಥ ಆಕ್ಸಿಡೆಂಟ್ಗಳಿಗೆ ಕಾರಣ ಬಂದು ಓಲ್ಡ್ ಹೆಲಿಕಾಪ್ಟರ್ಸ್ಗಳ ಬಳಕೆ. ಪ್ರೈವೇಟ್ ಕಂಪನೀಸ್ ಇಂಥ ಓಲ್ಡ್ ಥಿಂಗ್ಸ್ನ ಯೂಸ್ ಮಾಡ್ತವೆ. ಸೊ ಇದರಿಂದ ಜೀವವನ್ನ ತಗೊಳ್ತಿವೆ. ಸೊ ಈ ಆಕ್ಸಿಡೆಂಟ್ಗೂ ಕೂಡ ಇದೇ ಕಾರಣ ಅಂತ ಹೇಳ್ತಾರೆ. ಇದೇ ಟೈಮ್ಗೆ soundarya ಅವರ ಅಭಿಮಾನಿಯೊಬ್ರು soundarya ಅವರ ಸಾವಿಗೆ ಮೋಹನ್ ಬಾಬು ಅವರು ಕಾರಣ ಅಂತ ಸ್ಟ್ರೈಕ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಹಾಗೆ ಸ್ಟ್ರೈಕ್ ಮಾಡೋದಷ್ಟೇ ಅಲ್ಲದೆ ಪೊಲೀಸರಿಗೆ ಕಂಪ್ಲೇಂಟ್ ಸಹ ಕೊಟ್ಟರು. ಈ ಟಾಪಿಕ್ನ ನಾವು ತಿಳ್ಕೊಳ್ಳೋಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಿದ್ದೀರಾ, ಎಲ್ಲರೂ ಮರೀದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಆಲ್ನಲ್ಲಿ ಸೆಟ್ ಮಾಡಿ, ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಈಗಾಗಲೇ ವಿಡಿಯೋಗೆ ಲೈಕ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋಗೆ ತುಂಬ thanks. Soundarya ಅವ್ರಿಗೆ ಹಾಗೆ ಮೋಹನ್ ಬಾಬು ಅವ್ರಿಗೆ ಲ್ಯಾಂಡ್ ವಿಷಯದಲ್ಲಿ ಜಗಳಗಳು ಇದ್ವು ಅಂತ, ಹಾಗೆ ಆ ಲ್ಯಾಂಡ್ನ ಕೊಡ್ಲಿಲ್ದಕ್ಕೆ ಅವರು ಆ ಸಿಟ್ಟಿಂದ ಅವ್ರನ್ನ ಸಾಯಿಸಿದ್ರು ಅಂತ ಹೀಗೆ ಆ ವ್ಯಕ್ತಿ ಕೆಲವು ಅಲಿಗೇಷನ್ಸ್ನ ಹಾಕಿದ್ರು. ನಿಮ್ಗೆ ಇನ್ನು ಕ್ಲಿಯರ್ ಆಗಿ ಹೇಳಬೇಕು ಅಂದ್ರೆ, ಆ ಟೈಮಲ್ಲಿ soundarya ಅವರು 6 ಎಕರೆ ಲ್ಯಾಂಡ್ನ ತಗೊಂಡಿದ್ರು ಅಂತೆ. ಸೊ ಕಡಿಮೆ ಟೈಮಲ್ಲಿ ಹೆಚ್ಚು ರೇಟ್ಗೆ ಬರೋದ್ರಿಂದ ಈ ಲ್ಯಾಂಡ್ನ ನಮಗೆ ನೀವು ಮಾರಬೇಕು ಅಂತ ಮೋಹನ್ ಬಾಬು ಅವರು soundarya ಅವ್ರನ್ನ ಕೇಳಿದ್ರು ಅಂತೆ.
ಆದ್ರೆ soundarya ಅವರು ಆ ಲ್ಯಾಂಡ್ನ ಅವ್ರಿಗೆ ಕೊಡ್ಲಿಲ್ದೇ ಇರೋ ಕಾರಣ ಈ ಹೆಲಿಕಾಪ್ಟರ್ ಬ್ಲಾಸ್ಟ್ನ ಮೋಹನ್ ಬಾಬು ಅವರೇ ಮಾಡಿಸಿದ್ದು ಅಂತ ಆ soundarya ಅಭಿಮಾನಿ ಕಂಪ್ಲೇಂಟ್ನ ಕೊಟ್ರು. ಸೊ ಈ ನ್ಯೂಸ್ ವೈರಲ್ ಆಗಿರೋದ್ರಿಂದ soundarya ಅವರ ಹಸ್ಬೆಂಡ್ ಒಂದು ಲೆಟರ್ನ ಬರೆದ್ರು. ನೀವು ಕೇಳ್ತಿರೋ ನ್ಯೂಸ್ ಎಲ್ಲ ಫೇಕ್, ಮೋಹನ್ ಬಾಬು ಅವ್ರಿಗೆ ಹಾಗೆ ನಮ್ಗೆ ಯಾವುದೇ ತರಹದ ಲ್ಯಾಂಡ್ ವಿಷಯದಲ್ಲಿ ವಾದ ವಿವಾದಗಳಿಲ್ಲ, ನಾವು ಹಾಗೆ ಅವರು ಫ್ಯಾಮಿಲಿ ಫ್ರೆಂಡ್ಸ್ ತರ ಇರ್ತೀವಿ, ಈ ಆರೋಪಗಳೆಲ್ಲನೂ ಬೇಸ್ಲೆಸ್, ಇವೆಲ್ಲನೂ ನೀವು ನಂಬೇಡ್ರಿ ಅಂತ ಆ ಲೆಟರ್ ಅಲ್ಲಿ ಹೇಳಿದ್ರು. ಆ ಲೆಟರ್ನ ನಾನಿಲ್ಲಿ ತೋರಿಸಿದ್ದೀನಿ. ನಾನು ಆ ಲೆಟರಲ್ಲಿ ಇರೋದನ್ನ ಜಸ್ಟ್ ಶಾರ್ಟ್ಕಟ್ ಅಲ್ಲಿ ಹೇಳಿನಿ ಅಷ್ಟೇ. ಹಾಗೆ ಮೋಹನ್ ಬಾಬು ಅವರು ಈ ವಿಷಯವಾಗಿ ಯಾವುದೇ ರಿಯಾಕ್ಟ್ ಆಗಿಲ್ಲ. ಹಾಗೆ ಪ್ರೆಸೆಂಟ್ ಅವರು ಕಣ್ಣಪ್ಪ ಮೂವಿಯಲ್ಲಿ ಬ್ಯುಸಿ ಆಗಿದ್ದಾರೆ. ಬ್ಯುಸಿ ಶೆಡ್ಯೂಲಿಂದ ಹೊರಗೆ ಬಂದ್ಮೇಲೆ ಈ ವಿಷಯವಾಗಿ ಅವ್ರು ಏನ್ ಹೇಳ್ತಾರೆ ಅನ್ನೋದನ್ನ ನಾವೆಲ್ಲರೂ ವೇಟ್ ಮಾಡಿ ನೋಡ್ಬೇಕು. ಹೇಗಾದ್ರೂ ಈ ವಿವಾದ ಆದ್ಮೇಲೆ ಆದ್ರೂ soundarya ಅವ್ರನ್ನ ನೆನಪಿಸಿಕೊಂಡಿದ್ದಾರೆ. ಸೊ ಈ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನೀವು ಕೂಡ soundarya ಅವರ ಫ್ಯಾನಾ ಅಥವಾ soundarya ಅವರು ಆಕ್ಟ್ ಮಾಡಿರೋ ಯಾವ ಫಿಲ್ಮ್ಗೆ ಇಷ್ಟ ಅನ್ನೋದನ್ನ ಮರೀದೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಆಲ್ನಲ್ಲಿ ಸೆಟ್ ಮಾಡಿ. ಇನ್ನೊಂದು ನೆಕ್ಸ್ಟ್ ಒಳ್ಳೆ ಎಪಿಸೋಡ್ ಜೊತೆ ಸಿಗೋಣ. ಸೊ ಅಲ್ಲಿವರೆಗೂ take care, bye bye, thank you.